ನಗರದ ಚಂದ್ರಮೌಳೇಶ್ವರ ವೃತ್ತ ಜಾಕೀರ್ ಭದ್ರತೆಗೋಸ್ಕರ ಅಳವಡಿಸಲಾದ ಸಿಸಿ ಕ್ಯಾಮೆರಾಗಳ ಉದ್ಘಾಟನೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದ ಎಂ ಪುಟ್ಟಮಾದಯ್ಯ ನೆರವೇರಿಸಿದರು. ಚಂದ್ರಮೌಳೇಶ್ವರ ವೃತ್ತ ಮತ್ತು ಜಾಕೀರ್ ಹುಸೇನ್ ವೃತ್ತದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆಯ ಸ್ಥಳಗಳನ್ನು ವೀಕ್ಷಿಸಿದ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಹುಸೇನ್ ವೃತ್ತದಲ್ಲಿ ಟ್ರಾಫಿಕ್ ನಂತರ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಕಳೆದುಕೊಂಡಂತ ಸುಮಾರು ಇಪ್ಪತ್ತೆರಡು ಮೊಬೈಲ್ಗಳನ್ನು ಮೊಬೈಲ್ ಸಾರ್ವಜನಿಕರು ಮಾಲೀಕರಿಗೆ ವಿತರಿಸಿದರು. ಸರ್ವ ಸಾರ್ವಜನಿಕರು ಮೊಬೈಲ್ಗಳಲ್ಲಿ ಇದ್ದ ತಮ್ಮ ಬಂಧು ಬಾಂಧವರ ನಂಬರ್ಗಳು ಮತ್ತು ಕಳೆದುಕೊಂಡಂತ ಡೇಟಾಗಳು ಮರಳಿ ಸಿಕ್ಕಿದ್ದನ್ನು ಇಲಾಖೆಗೆ ಧನ್ಯವಾದ ತಿಳಿಸಿದರು. ತಮ್ಮ ತಮ್ಮ ಮೊಬೈಲ್ಗಳನ್ನು ನೆನೆಸಿಕೊಂಡು ಇಡೀ ಪೊಲೀಸ್ ಸ್ವೀಕರಿಸಿದರು. ಎಸ್ಪಿ ಎಂ ಪುಟ್ಟಮಾದಯ್ಯ, ಡಿವೈಎಸ್ಪಿ ಎಚ್ ಸತ್ಯನಾರಾಯಣ, ಠಾಣೆಯ ಸಿಪಿಐ ಉಮೇಶ್ ಕಮ್ಲೆಯೊಂದಿಗೆ ಠಾಣೆಯ ಸಾರ್ವಜನಿಕರಿಗೆ ಮೊಬೈಲ್ಗಳನ್ನು ವಿತರಣೆ ಮಾಡಿದರು. ಸರ್ವ ಪೊಲೀಸ್ ಸಿಬ್ಬಂದಿಗಳಿಂದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಎಸ್ಪಿ ಅವರು, ನಗರದಲ್ಲಿ ಮುಖ್ಯ ರಸ್ತೆಗಳ ಟ್ರಾಫಿಕ್ ವ್ಯವಸ್ಥೆಯ ಸುರಕ್ಷತೆಯನ್ನು ಗಮನದಲ್ಲಿ ಇಟ್ಟುಕೊಂಡು ಅಹಿತಕರ ಸಂಘಟನೆಗಳು, ಅಪಘಾತಗಳು ಜರುಗದಂತೆ ನಿಗಾ ವಹಿಸಲು ಸೂಚಿಸಿದರು.
ಶಂಕರ್ ಸಣ್ಣಪ್ಪ ನರಸಪ್ಪ ಸಣ್ಣ ಎಲ್ಲಪ್ಪ
ಬಂದ್ರೆ ಸರ್ ಉತ್ತರ ಕನ್ನಡ.
ಆಮೇಲೆ ಶಿವಕುಮಾರ್ ಅಲ್ಬಿನ್ ನಜೀಮ್ ಹಾಂ ಬಂದಿಲ್ಲ.
ಬಂದಿಲ್ಲ ಸರ್ ಅವರು. ನಿರಂಜನ.
ನಿರಂಜನ್ ಬಂದ್. ಮತ್ತೆ ಯಾರಿದ್ದಾರೆ? ಮಹೇಶ್ ಬರ್ರಿ. ಯಾರಿದ್ದಾರೆ ಮತ್ತೆ? ಬಸ್ಸು ಎಲ್ಲ ಬರ್ರಿ. ದಯಮಾಡಿ ನೀನು ಬರ್ರಿ ಇಲ್ಲಿ. ಅವ್ರ ಬಾಜು.
ಇವತ್ತು ಆ ಸರ್ಕಲ್ ಯಾವ ಯಾವ ಚಂದ್ರಮೌಳೇಶ್ವರ ಸರ್ಕಲ್ ನಾಲ್ಕು ಉದ್ಘಾಟನೆ ಮಾಡಿದ್ದೀವಿ, ಮತ್ತೆ ಜಾಕೀರ್ ಹುಸೇನ್ ಸರ್ಕಲ್ ನಾಲ್ಕು ಉದ್ಘಾಟನೆ ಮಾಡಿದ್ದೀವಿ.
ಚಂದ್ರಮೌಳೀಶ್ವರ ಸರ್ಕಲ್ ಸರ್, ಇದು ಜಾಕೀರ್ ಹುಸೇನ್.
ಇನ್ನೂ ಕೂಡ ಅಲ್ಲಲ್ಲಿ ನಮ್ಮ ಸಾರ್ವಜನಿಕರ ಈ ಸಹಕಾರದ ಮೇರೆಗೆ ಮತ್ತೆ ಇಲಾಖೆಯ ಅನುದಾನಗಳಲ್ಲಿ ಮತ್ತೆ ಕೆ ಕೆ ಆರ್ ಡಿ ಅನುದಾನದಲ್ಲಿ ಇನ್ನು ಮತ್ತಷ್ಟು ಬರ್ತಾ ಇದ್ದಾವೆ.
ಇದಕ್ಕೆ ಚಂದ್ರ ಇದು ಸರ್ ನಮಸ್ಕಾರ ಸರ್. ಹೌದು ಸರ್, ಸಾಹೇಬ್ರ ಸರ್ ಒಂದು ನಿಮಿಷ ಮಾಡಲಿ ಸರ್.
ದಯಮಾಡಿ ನಾಗರಿಕರು ಈ ಒಂದು ಸಿ ಸಿ ಟಿ ವಿಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತೆ ಮುಖ್ಯವಾಗಿ ಬಿಸ್ನೆಸ್ ಪರ್ಮಿಷನ್ಸಲ್ಲಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ, ಮತ್ತೆ ಜನ ಗ್ಯಾದರ್ ಗ್ಯಾದರಿಂಗ್ ಆಗುವಂಥ ಕಡೆ, ಪೆಟ್ರೋಲ್ ಬಂಕ್ಗಳಲ್ಲಿ, ಮತ್ತೆ ವೈನ್ ಶಾಪ್ಸು, ಮತ್ತು ಯಾವುದೇ ಬಿಸ್ನೆಸ್ ಪ್ರೆಮಿಸಸ್ಸಲ್ಲಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಳವಡಿಸಿ ಈ ಒಂದು ನಮ್ಮ ಇಲಾಖೆಗೆ ಅಪರಾಧಗಳ ನಿಯಂತ್ರಣಕ್ಕೆ ಸಹಕಾರಿಯಾಗಿದೆ ಅಂತೇಳಿ ನಾಗರಿಕರಲ್ಲಿ, ರಾಯಚೂರು ನಾಗರಿಕರಲ್ಲಿ ನಾನು ಮನವಿ ಮಾಡ್ತೀನಿ. Thank you.
ಸ್ವಲ್ಪ ಹಿಂದ್ ಸರ್ರಿ.
ಮತ್ತೆ ಮೊಬೈಲ್ ಕಳ್ಕೊಬೇಡ.
ಇಲ್ಲ ಸ್ವಲ್ಪ ಹಿಂದ್.
ಲಕ್ಷ್ಮಿ.
ಕಬ್ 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 ಇಲ್ಲ ಏ ಕರ್ಲಿ ಹರ್ಲಿ.
ಯಾವ ಕಲರ್ ಇದು?
ಸುಷ್ಮಾ, ಸುಷ್ಮಾ ಬರಮ್ಮ.
ಸುಷ್ಮಾ.
ಹಾಂ, ಬಾ ಸುಷ್ಮಾ.
ಸುಷ್ಮಾ.
ಇನ್ನೊಬ್ರು ಯಾರು?
ಶಂಕರ್ ಸಣ್ಣಪ್ಪ ನರಸಪ್ಪ. ಸಣ್ಣ ಎಲ್ಲಪ್ಪ.
ಬಂದಿಲ್ಲ ಸರ್, ಉತ್ತರ ಕನ್ನಡ.
ಆಮೇಲೆ ಶಿವಕುಮಾರ್ ಅಲ್ಬಿನ್ ನಜೀಮ್ ಹಾವ ಬಂದಿಲ್ಲ.
ಬಂದಿಲ್ಲ ಸರ್. ನಿರಂಜನ.
ನಿರಂಜನ್ ಬಂದ.
ಇವರೇ ಇವರೇ.
ಮತ್ತೆ ಯಾರಿದ್ದಾರೆ? ಮಹೇಶ್ ಬರ್ರಿ. ಯಾರಿದ್ದಾರೆ ಮತ್ತೆ? ಬಸ್ಸು ಎಲ್ಲ ಬರ್ರಿ.
ರೆಡಿ ಇದೆ.
ದಯಮ ನೀನು ಬರ್ರಿ ಅವ್ರ ಬಾಜು.
ಸ್ವಲ್ಪ ಹಿಂದೆ ಬಾ ತಾತ.
ಬಂತ್ರಿ.